ನೂರ ಆರು ಕೋಟಿ ನಿನಗೆ ರಾಯಲ್ಟಿ ಟ್ಯಾಕ್ಸ್ ಹಾಕಿರೋದು, ಪೆನಾಲ್ಟಿ. ಒಂದು ರೂಪಾಯಿ ಕಟ್ಟಿಲ್ಲ. ಅಡ್ಜಸ್ಟ್ ಮಾಡ್ಕೊಂಡು ಯಾವ ಸರ್ಕಾರ ಬಂದಾಗ ನೀನ್ ಎಂ ಎಲ್ ಎ ಆಗಿದೆಯಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಇನ್ನೂ ಉಳಿಸ್ಕೊಂಡಿದ್ದೆ. ನೂರ ಆರು ಕೋಟಿ ಕಟ್ಟಬೇಕು ನೀನು. ಏನು ಪರವಾಗಿಲ್ಲ ಬಿಡಪ್ಪ, ನಮ್ ನಂಜೇಗೌಡ ಎಷ್ಟೇ ಲೂಟಿ ಮಾಡಿದ್ರು ಜನಕಾರ ಕೊಡ್ತಾನೆ ಅಂತ. ಅಲ್ಲಿ ಏನು ಕೊಡಲ್ಲ. ಎಷ್ಟಾಯ್ತು? ಹತ್ತು ಲಕ್ಷ ಆಯ್ತಣ್ಣ ಅಂತ ಅವನು ಹೇಳೋದು ಪಕ್ಕದಾಗ. ಎಷ್ಟ? ಹತ್ತು ಲಕ್ಷ ಆಗೋತಣ್ಣ. ಬೆಳಿಗ್ಗೆ ಅಂತ ಸಾಯಂಕಾಲ ಎಷ್ಟು ಖರ್ಚು ಮಾಡ್ತೀರ ಮರಿ ಅಂದ್ರೆ ಅವ್ನ ಹಣ ಒಂದ್ ನಾಲ್ಕು ಲಕ್ಷ ದಿನಗಳಿಗೆ. ಅವ್ರು ಹೇಳ್ತಾ ಇರೋದು ಕೊಡೋದೆಲ್ಲ ಬರೋದ್ ನಾವು. ಇವೇ ನೀವು ಮಾಡೋದು. ಬರೋ ದಿನಗಳಲ್ಲಿ ಈ ಡೆಲಿಗೇಟ್ ಫಾರಮ್ ನಿಮ್ಮ ಡೈರಿದು ನಿನಗೆ ಸಿಗ್ದಿದ್ದಂಗೆ ಆಗ್ತದೆ ನಂಜೇಗೌಡ. ಆ ಕಾಲನೂ ಬರ್ತದೆ, ಬರ್ತದೆ. ಇವತ್ತೆಲ್ಲ ಅಧಿಕಾರ ಅದೇ ಅಂತ ಮೆರಿತಾ ಇದ್ದೀರ ನೀವು. ಇದಕ್ಕೆ ಕೊನೆನೂ ಬರ್ತದಲ್ಲ, ಪ್ರತಿ ಒಂದಕ್ಕೂ ಕೊನೆ ಬಂದೇ ಬರ್ತದೆ. ಈಗ ಭಗವದ್ಗೀತೆ ರಾಮಾಯಣ ನೋಡಿದಿರಿ ನೀವೆಲ್ಲ, ಓದಿದಿರಿ, ಕೇಳಿದಿರಿ. ಮೊದಲಿಂದ ಕೊನೆ ತನಕ ಇವ್ರದೇ, ರಾವಣಂದು ಕೌರವ್ರದು ಇವ್ರದೇ ಪೌರುಷ. ಕೊನೆಯ ಪೇಜ್ ಏನಾಗ್ತದೆ ನಂಜೇಗೌಡ? ಅಂತ್ಯ ಆಗ್ಬಿಡ್ತದೆ. ಈ ದೇವ್ರು ಏನ್ ಗೊತ್ತಾ, ಕೆಟ್ಟವರು ಅಂತ ಹೆಂಗಿರೋ ತೋರ್ಸ್ಬೇಕಲ್ಲ ಮಕ್ಕಳಿಗೆ, ಅದಕ್ಕೆ ನಿನ್ನಂತವ್ರನ್ನ ಮಾಡ್ರು. ಕೆಟ್ಟವ್ರನ್ನ ತೋರ್ಸಕ್ಕೆ ಆಗಲ್ಲ. ಯಾರು ಅಂದ್ರೆ ದಿನ ಬರ್ಬೇಕು ಒಂದ್ ಐದು ವರ್ಷ, ಹಿಂಗ್ ತಿಂದ ಹಿಂಗ್ ತಿಂದ ಹಿಂಗ್ ತಿಂದ ಅಂತ ಜನರಿಗೆ ಗೊತ್ತಾಗ್ಬೇಕಲ್ಲ. ದೇವ್ರ ಸೃಷ್ಟಿ ಇದೆಲ್ಲ. ಕೆಟ್ಟ ಜನ ಅಂದ್ರೆ ಹೆಂಗಿರ್ತಾರೆ ನೋಡಿ ಇಂಥವ್ರು, ಎಂಡ್ ಏನಾಗ್ತದೆ ಅಂದ್ರೆ ನೋಡಿ ಹಿಂಗಾಗ್ತದೆ ಅಂತ ತೋರ್ಸಕ್ಕೆ. ಸಾವಿರಾರು ವರ್ಷ ಲಕ್ಷಾಂತರ ವರ್ಷ ಬದುಕ್ಬೇಕಲ್ಲ ಮಾನವ ಕುಲ, ಅದಕ್ಕೆ ಕೆಟ್ಟದ್ದು ಏನೇನದೆಲ್ಲ ತೋರಿಸ್ಬೇಕು ದೇವ್ರು. ಅದಕ್ಕೆ ನಿನ್ನಂತವ್ರನ್ನ ಮಡಗಿರೋದು. ಬಾಯಿಗೆ ಬಂದಂಗ ಮಾತಾಡೋದು, ಏಕವಚನದಾಗ ಮಾತಾಡೋದು ಬರಲ್ಲ ಬೇಕಿವೆಲ್ಲ ನಿನಗೆ. ಎಷ್ಟು ಸತಿ ಹೇಳಿಸ್ಕೊಂಡೆ. ಇವತ್ತು ಅದಕ್ಕೂ ಸೂಕ್ಷ್ಮವಾಗಿ ನಮ್ಮ ಪತ್ರಕರ್ತರ ಮಿತ್ರರು ಜಾಸ್ತಿ ಜನ ಎಷ್ಟು ಬೇಕೋ ಅಷ್ಟೇ ಮಾತಾಡಿ ಅಂತ ಹೇಳಿದಕ್ಕೆ ಹಿಂಗ್ ಮಾತಾಡ್ತಾ ಇದ್ದೀನಿ.
ದಸರಾ ಹಬ್ಬದ ಶುಭಾಶಯಗಳು. ಪ್ರತಿ ವಾಹನ ಖರೀದಿಗೆ ಹತ್ತು ಗ್ರಾಂ ಬೆಳ್ಳಿ ನಾಣ್ಯ, ಫುಲ್ ಟ್ಯಾಂಕ್ ಪೆಟ್ರೋಲ್, ಹೆಲ್ಮೆಟ್ ಸಂಪೂರ್ಣವಾಗಿ ಉಚಿತವಾಗಿ ಕೊಡಲಾಗುವುದು. ಇನ್ನು ಅತ್ಯಧಿಕ ಆಕರ್ಷಕ ಕೊಡುಗೆಗಳೊಂದಿಗೆ ಇಂದೇ ಭೇಟಿ ನೀಡಿ ಶ್ರೀ ವೇಣು ಟಿವಿಎಸ್ ಮಾರುತಿ ನೆಕ್ಸಾ ಶೋರೂಮ್ ಪಕ್ಕ, bypass, Kolar. Double nine eight six eight double three seven double nine.
ಅನ್ಲೇಬೇಕು. ನಾನು ನಂಜೇಗೌಡ್ರೆ ನೀವು ಅಂತಾನೆ ಮಾತಾಡೋಣ ಅಂತ ಬಂದಿದ್ದು. ನಿನ್ ಆಮೇಲೆ ನೀನ್ ವಿಡಿಯೋ ನೋಡ್ಕೊಂಡ್ ಬರ್ತೆ ಬರ್ತಾ, ನಾನು ನೋಡಕ್ ಹೋಗಲ್ಲ. ಎಲ್ಲ ನೋಡ್ಕೊಂಡ್ ಬಂದ್ರೆ ನೀನೇನ್ ಮ್ಯಾಗ ಮೇಲೆ ಇದೆಯಾ, ಯುಟಿಲಿಟಿ ಮೇಲೆ ಮ್ಯಾಗ ಕೂತಿದ್ಯಾ, ಹಂಗೆ ಮಾತಾಡ್ಬೇಕು ನಿನಗೆ. ಬುದ್ಧಿ ಬೇಡ ನಿನಗೆ, ಗೌರವ ಬೇಡ. ಹಾ, ಇನ್ನು ಏನೇನ್ ಹೇಳ್ಬೇಕು ಎಲ್ಲ ಒಂದೊಂದು ಹೇಳ್ಬೇಕು. ಕೋಲಾರ ಹಾಲು ಒಕ್ಕೂಟದ ಹಗರಣ, ಕೊಮ್ಮನಹಳ್ಳಿ ವಾಲ್ಮೀಕಿ ಭವನ ಹಣ ದುರುಪಯೋಗ, ಕೊಮ್ಮನಹಳ್ಳಿ ವಾಲ್ಮೀಕಿ ಭವನದ ಹಣ ದುರುಪಯೋಗ ಅಂತೆ. ಇವೆಲ್ಲ ಗೊತ್ತಿಲ್ಲ, ಇನ್ನ ಡೀಪ್ ಆಗಿ ಹೋಗ್ತೀನಿ ನಾನು. ನೂರ ಇಪ್ಪತ್ತಾರು ಎಕರೆ ಜಮೀನು ಎಕರೆ ಮಂಜೂರು ಮಾಡಿಸಿದ್ ನಿಮ್ಗೆಲ್ಲ ಗೊತ್ತದೆ. ನೂರ ಇಪ್ಪತ್ತಾರು ಎಕರೆ ಇತ್ತನೆ ಬರ್ಕೊಂಡ್ಬಿಟ್ಟಿದ್ದ ಕಾನೂನು ಬಾಹಿರವಾಗಿ, ಅದನ್ನ ಕ್ಯಾನ್ಸಲ್ ಆಗಿ ಇವಾಗ ಏನ್ ಮಾಡ್ಬಿಟ್ಟಾನೆ, ಆ ಬಗರುಕುಂ ಅಧ್ಯಕ್ಷರನ್ನ ಬೇರೆ ಬೇರೆ ಮಾಡ್ಕೊಂಡ್ಬಿಟ್ಟಾನೆ. ಅವ್ರ ಕೈಯಲ್ಲಿ ಮಾಡಿಸೋದು, ಅವ್ರು ಹೋದ್ರೆ ಜೈಲ್ಗೆ ಹೋಗ್ಲಿ ಅಂತ. ಸೈನ್ ಡೈರೆಕ್ಟ್ ಯಾಕೆ ಬೇಕು? ನನ್ ನನ್ ಬದ ನಾನೆಲ್ಲಪ್ಪ ಯಾರನ್ನೋ ಮಾಡಿದ್ದೆ, ಅದೇನೋ ಮಾಡ್ಕೊಂಡ್ಬಿಟ್ಟಾರೆ ಅನ್ನೋದು.
ಅದಕ್ಕೆ ಬಗರುಕುಂ ಚೇಂಜ್ ಮಾಡಿರೋದು. ಸರ್ವೆ ನಂಬರ್ ಮೂವತ್ತು ಪಿ ಫೋರ್ ಅರ್ಧ ಕೊತ್ತೂರು ನಕಲಿ ದಾಖಲೆ ಸೃಷ್ಟಿ ಮಾಡಿ ನಿಮ್ಮ ಅಕ್ಕನವ್ರ ಹೆಸರಿಗೆ ಮಾಡಿ ಎಂಟು ಜನಕ್ಕೆ ಮಾರಿದ್ಯಾ, ಅದು ಪ್ರೂವ್ ಆಗೈತೆ. ಸರ್ವೆ ನಂಬರ್ ಮೂವತ್ತು ಪಿ ನಾಲ್ಕು ಅದನ್ನ ಒಂದೊಂದು ಒಂದೊಂದು ಚೆಕ್ ಬಂದಿ, ಅದೊಂದು ದೊಡ್ಡ ಹಿಸ್ಟ್ರಿ ಕೊಡ್ತೀನಿ. ಇವರೆಲ್ಲ ಬರ್ಕೊಟ್ಟಾರೆ, ನಾನು ನೋಡಿಲ್ಲ. ನೂರ ಆರು ಕೋಟಿ ನಿನಗೆ ರಾಯಲ್ಟಿ ಟ್ಯಾಕ್ಸ್ ಹಾಕಿರೋದು, ಪೆನಾಲ್ಟಿ. ಒಂದು ರೂಪಾಯಿ ಕಟ್ಟಿಲ್ಲ. ಅಡ್ಜಸ್ಟ್ ಮಾಡ್ಕೊಂಡು ಯಾವ ಸರ್ಕಾರ ಬಂದಾಗ ನೀನ್ ಎಂ ಎಲ್ ಎ ಆಗಿದೆಯಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಇನ್ನೂ ಉಳಿಸ್ಕೊಂಡಿದ್ದೆ. ನೂರ ಆರು ಕೋಟಿ ಕಟ್ಟಬೇಕು ನೀನು ಕಾನೂನು ಪ್ರಕಾರ. ಏನ್ ಮಾಡ್ತೀಯ ಅವನ್ನೆಲ್ಲ ಇಟ್ಕೊಂಡು? ಇಲ್ಲ ಜನಗಳ ಕಾರ ಕೊಡು, ಹಾ ಕೊಡಲ್ಲ ನೀನು. ಇಂಥ ಕಳ್ತನ ಮಾಡಿದಾಗ ಜನಗಳ ಕಾರ ಕೊಟ್ಟಿದ್ರೆ ರಾಬಿನ್ ಹುಡ್ ಆಗ್ಬಿಡೆ ನೀನು. ಏನು ಪರವಾಗಿಲ್ಲ ಬಿಡಪ್ಪ, ನಮ್ ನಂಜೇಗೌಡ ಎಷ್ಟೇ ಲೂಟಿ ಮಾಡಿದ್ರು ಜನಕಾರ ಕೊಡ್ತಾನೆ ಅಂತ. ಅಲ್ಲಿ ಏನು ಕೊಡಲ್ಲ. ಎಷ್ಟಾಯ್ತು? ಹತ್ತು ಲಕ್ಷ ಆಯ್ತಣ್ಣ ಟೌನ್ ಹೇಳು ಪಕ್ಕದಾಗ. ಎಷ್ಟ? ಹತ್ತು ಲಕ್ಷ ಆಗೋತಣ್ಣ. ಬೆಳಿಗ್ಗೆ ಅಂತ ಸಾಯಂಕಾಲ ಎಷ್ಟು ಖರ್ಚು ಮಾಡ್ತೀರ ಮರಿ ಅಂದ್ರೆ ಅವ್ನ ಹಣ ಒಂದ್ ನಾಲ್ಕು ಲಕ್ಷ ದಿನಗಳಿಗೆ. ಅವ್ರು ಹೇಳ್ತಾ ಇರೋದು ಕೊಡೋದೆಲ್ಲ ಬರೋದ್ ನಾವು. ಅವನು ಹೇಳೋದು ಹಣ ಬಂತಣ್ಣ ಅಂತ. ಏನ್ ಎಲ್ಲಿಗೋತೀಯ? ಅರಣ್ಯ ಮೂವತ್ತೇಳು ಎಕರೆ ಅರಣ್ಯ ನಾನು ಮೊದ್ಲಿಂದ ಹೇಳ್ತಾನೆ ಇದ್ದೀನಿ. ಯಾವ ಡಿ ಸಿನೂ ತಲೆ ಕೆಡಿಸ್ಕೊಳ್ಳಿಲ್ಲ. ಯಾವ ಮೂವತ್ತೇಳುವರೆ ಎಕರೆ ಅರಣ್ಯನ
ನಾಶ ಮಾಡಿ ನೀನ್ ಕ್ರಷರ್ಗಳು ಮಾಡ್ಕೊಂಡು. ಏನ್ ಬಿದ್ದು ಜನರೇಟರ್ ಹಾಕಿಲ್ಲ? ಜನರೇಟ್ ಆಯ್ತಾ?
ಆನ್ ಮಾಡಿದ್ದೀನಿ.
ಏನು ಒಂದು ಯು ಪಿ ಎಸ್ ಹಾಕೊಂಡಿರ್ತಾರೆ.